Hi everyone, welcome to Manvitha vlogs. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಅದರ ಆಚರಣೆ ಹೇಗೆ ಮತ್ತು ಅದನ್ನು ಯಾರು ಮಾಡಬೇಕು, ಇದರಿಂದ ಏನೇನು ಉಪಯೋಗ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಈಗ ನಾನು ಮನೇಲಿ ಎಲ್ಲ ಪೂಜೆಗೆ ರೆಡಿ ಮಾಡಿಟ್ಟು ಆಮೇಲೆ ಹುತ್ತನಿ ಎರಿಯೋಕ್ಕೆ ನಾವು ಹುತ್ತಕ್ಕೆ ತನಿ ಎರಿಯೋಕ್ಕೆ ಬಂದ್ವಿ. ಮೊದಲು ಯಾವಾಗಲೂ ಅಷ್ಟೇ ಹುತ್ತಕ್ಕೆ ತನಿ ಎರೆದ್ಮೇಲೆ ಆಮೇಲೆ ಮನೆಗೆ ಬಂದು ಪೂಜೆ ಮಾಡ್ತೀವಿ. ನಮ್ಮ ಮನೇಲಿ ನಾವು ತನಿ ಎರಿಯೋಕ್ಕೆ ಬಂದು ಸುಮಾರು ಒಂಬತ್ತು ಒಂಬತ್ತುವರೆ ಆಗಿತ್ತು. ನೋಡ್ತಾ ಇದ್ದೀರಾ, ಜನ ತುಂಬಾ ಇದ್ದಾರೆ, ಜಾಸ್ತಿ ಜನ ಇದ್ದರು. ಸೊ ನಾವು ಫಸ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವು ಪೂಜೆ ತಟ್ಟೆ ಎಲ್ಲ ತಂದಿದ್ವಿ, ಜೊತೆಗೆ ಅಲ್ಲಿ ಒಂದು ಚೊಂಬು ನೀರು ಕೂಡ ತೊಗೊಂಡೋಗಿರ್ತೀವಿ. ಫಸ್ಟು ನೀರನ್ನ ಚಿಮುಕಿಸ್ಬಿಟ್ಟು ಕೆಳಗಡೆ ನೆಲದ ಮೇಲೆ, ಆಮೇಲೆ ನಾವು ತಂದಿರೋ ಪೂಜೆ ತಟ್ಟೆನ ಕೆಳಗಿಟ್ಟು ಫಸ್ಟು ಹುತ್ತಕ್ಕೆ ಅರಿಶಿನ ಕುಂಕುಮ ಹಾಕಿ, ನೆಕ್ಸ್ಟು ನಾವು ತಂದಿರೋ ಹೂವು ಹಾರ ಮತ್ತು ಗೆಜ್ಜೆಬತ್ತಿ ಹಾರ ಎಲ್ಲ ಹಾಕಿ, ನೆಕ್ಸ್ಟು ಬಾಳೆಹಣ್ಣನ್ನು ತೊಟ್ಟೆಲ್ಲ ಮುರಿದು ಮತ್ತು ಕಾಯಿ ಹೊಡೆದು ನೈವೇದ್ಯ ಮಾಡೋಕ್ಕೆ ರೆಡಿ ಮಾಡ್ಕೋತೀವಿ. ಆಮೇಲೆ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತೀವಿ. ಇದನ್ನೆಲ್ಲ ನೀವು ಕೂಡ ಮಾಡ್ತೀರಾ, ಆದರೆ ಕೆಲವ್ರು ಮಾಡಲ್ಲ. ಯಾಕೆ ಅಂದರೆ ಇದನ್ನು ಕೆಲವರು ಯಾರು ನಾಗರಕಲ್ಗೆ ತನಿ ಎರಿತಾರೆ ಅವ್ರು ಯಾರನ್ನು ಹುತ್ತಕ್ಕೆ ಬಂದು ತನಿ ಎರಿಯಲ್ಲ. ಅಂದರೆ ಅವರ ಮನೆ ಪದ್ಧತಿ ಹೇಗಿರುತ್ತೆ ಆ ಥರನೇ ಮಾಡಬೇಕು. ನೀವು ನಾಗರಕಲ್ಗೆ ಎರಿತಾ ಇದ್ದೀರಾ ಅಂದರೆ ನಾಗರಕಲ್ಗೆನೇ ಮಾಡಬೇಕು, ಇದೇ ಥರನೇ ಹುತ್ತಕ್ಕೆ ತನಿ ಎರಿಬಾರ್ದು. ಈಗ ಹುತ್ತಕ್ಕೆ ತನಿ ಎರಿಯೋರು ನಾಗರಕಲ್ಗೆ ತನಿ ಎರಿಬಾರ್ದು. ನೀವೀಗ ಕೇಳ್ಬೋದು, ಮದುವೆ ಆದಮೇಲೆ ಪದ್ಧತಿ ಚೇಂಜ್ ಆಗುತ್ತೆ ಅಲ್ವಾ ಅಂತ. ಹೌದು, ಪದ್ಧತಿ ಚೇಂಜ್ ಆಗುತ್ತೆ. ಈಗ ನೀವು ತಾಯಿ ಮನೇಲಿ ಏನಾದರೂ ನಾಗರಕಲ್ಗೆ ತನಿ ಎರಿತಿದ್ರೆ, ಈಗ ಅತ್ತೆ ಮನೆಯಲ್ಲಿ ಅದು ಷಷ್ಠಿ ದಿನ ಇವಾಗ ಹುತ್ತಕ್ಕೆ ಎರಿಬೇಕು, ಆ ಥರ ಆದಾಗ ಏನೂ ತೊಂದರೆ ಇಲ್ಲ, ಅಥವಾ ಉಲ್ಟಾ ಆದರೂ ತೊಂದರೆ ಇಲ್ಲ. ಈಗ ನಂದು ಕೂಡ ಹಾಗೇನೆ, ನಾವು ನಮ್ಮ ತಾಯಿ ಮನೇಲೆಲ್ಲ ನಾವು ಗಣೇಶ ಹಬ್ಬದ ದಿನ ಹೋಗಿ ನಾಗರಕಲ್ಗೆ ತನಿ ಎರಿತಿದ್ದಿದ್ದು. ಆದರೆ ಈಗ ಅತ್ತೆ ಮನೆ ಪದ್ಧತಿ ಪ್ರಕಾರ ಷಷ್ಠಿ ದಿನ ನಾವು ಹುತ್ತಕ್ಕೆ ತನಿ ಎರಿಯೋದು. ಹಂಗಾದಾಗ ಏನೂ ತೊಂದರೆ ಇಲ್ಲ. ಆಗ ಯಾವ ಪದ್ಧತಿ ಇದೆ ನಿಮ್ಮ ಅತ್ತೆ ಮನೇಲಿ, ಈಗ ನೀವು ಮದುವೆ ಆದಮೇಲೆ ಅತ್ತೆ ಮನೆಗೆ ಸೇರಿದವರಲ್ವ, ಯಾವ ಪದ್ಧತಿ ಇದೆ ಅದನ್ನೇ ನೀವು ಕೂಡ ಆಚರಣೆ ಮಾಡ್ಕೊಂಡು ಹೋಗಬೇಕಾಗತ್ತೆ. ತನಿ ಎರಿಯೋಕ್ಕೆ ಮುಂಚೆ ಉಪವಾಸ ಇದ್ದೇ ತನಿ ಎರಿಬೇಕು, ಏನೂ ಕೂಡ ತಿಂದಿರಬಾರ್ದು. ನಾವು ಕೂಡ ಏನೂ ತಿಂದಿಲ್ಲ, ಉಪವಾಸ ಇದ್ದೇ ತನಿ ಎರೆದು ಮನೆಗೆ ಹೋಗಿ ಪೂಜೆ ಮಾಡಿದ್ಮೇಲೆ ತಿಂಡಿ ತಿನ್ನೋದು. ಆಮೇಲೆ ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ದಿನ ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಕೆಲವರು ತಿನ್ನಲ್ಲ. ಸೊ ಈರುಳ್ಳಿ ಬೆಳ್ಳುಳ್ಳಿ ಯಾಕೆ ತಿನ್ನಲ್ಲ ಅಂದರೆ ಪೂಜೆ ಫಲ ಸಿಗಲ್ಲ ಅಂತೇಳಿ ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ಇರೋ ಆಹಾರನ ತಿನ್ನಲ್ಲ. ಇನ್ನು ಈ ದಿನ ಮನೆಯವರೆಲ್ಲ ಕೂಡ ಹೋಗಿ ಪೂಜೆನ ಮಾಡಬೇಕು. ಯಾರಿಗೆ ಸರ್ಪದೋಷ ಇರಲಿ ಅಥವಾ ನೀವೇನಾದ್ರು ಗೊತ್ತಿಲ್ಲದೇನೋ ಸರ್ಪ ಹತ್ಯೆ ಮಾಡಿದರೆ ನಿಮ್ಗೆ ದೋಷ ಇದ್ದೇ ಇರುತ್ತೆ. ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮಕ್ಳಿಗೂ ಕೂಡ ಬರುತ್ತೆ ಅದು ದೋಷ. ಆದ್ದರಿಂದ ನೀವು ಈ ಪೂಜೆ ಮಾಡೋದ್ರಿಂದ ಅಂಥ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಕೆಲವ್ರಿಗೆ ಕನಸಲ್ಲಿ ಹಾವು ಕಾಣಿಸ್ಕೊಳ್ಳೋದು, ಕಚ್ಚದಂಗಾಗೋದು, ಆ ಥರ ಎಲ್ಲ ಇರುತ್ತೆ. ಅದೆಲ್ಲದಕ್ಕೂ ನಿವಾರಣೆ ಅಂದರೆ ಇದೇ ಪೂಜೆನೇ. ನೀವು ನಾಗರ ಪಂಚಮಿ ದಿನ ಆದರೂ ಮಾಡ್ತೀರಾ ಅಂದರೆ ಆ ದಿನನಾದರೂ ಮಾಡಿ ಪರವಾಗಿಲ್ಲ, ಈ ದಿನ ಮಾಡ್ತೀನಿ ಅಂದರೆ ಈ ದಿನನಾದ್ರು ಮಾಡಿ. ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ದಿನ ಮಾಡಲೇಬೇಕು. ಇಲ್ಲಿ ನಾವು ಹಾಲಿಗೆ ಬೆಣ್ಣೆ ಮತ್ತು ಒಂದು ಬಾಳೆಹಣ್ಣನ್ನು ಮುರಿದು ಹಾಕಿ ಮನೆಯವರೆಲ್ಲ ಕೂಡ ಹುತ್ತಕ್ಕೆ ಹಾಲು ಹಾಕ್ತಾಯಿದ್ದೀವಿ. ಹಾಕಿದ್ರೆ ಒಳ್ಳೇದಾಗುತ್ತೆ, ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಅಂದರೆ ನಮ್ಮ ಹಿರಿಯರು ಯಾರಾದರೂ ನಮಗೆ ಗೊತ್ತಿಲ್ಲದೇ ಅವರು ಏನಾದರೂ ಸರ್ಪನ ಸಾಯಿಸಿದ್ರೆ ಆ ಹತ್ಯೆ ದೋಷ ಮನೆಯವ್ರಿಗೆ, ಮಕ್ಕಳು ಮೊಮ್ಮಕ್ಳಿಗೂ ಕೂಡ ಬರುತ್ತಂತೆ. ಸೊ ನಾವು ಸಾಯಿಸಿಲ್ಲ ಅಂದರೂ ಆ ದೋಷಕ್ಕೆ ನಾವು ಕಾರಣ ಆಗೋಗಿರ್ತೀವಿ. ಹಾಗಾಗಿ ಪೂಜೆ ಮಾಡೋದ್ರಿಂದ ಆ ದೋಷ ನಿವಾರಣೆ ಸ್ವಲ್ಪ ಸ್ವಲ್ಪ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆ ಮಾಡಿ ಹೋಗಿರೋರು ಯಾವ ಥರ ಈ ಗಂಧದ ಕಡ್ಡಿ, ಪೇಪರು, ಹಾಲಿನ ಕವರು, ಬೆಣ್ಣೆ ಪ್ಯಾಕೆಟು ಎಲ್ಲ ಯಾವ ಥರ ಹಾಕಿದ್ದಾರೆ. ಅಲ್ಲಿ ಒಂದು ಡಬ್ಬ ಇಟ್ಟು ಅಲ್ಲಿ ಕಸ ಹಾಕಿ ಅಂತ ಆ ಬರ್ದಿದ್ರು ಕೂಡ ಜನಕ್ಕೆ ಓದಕ್ಕೆ ಬರಲ್ವೋ ಇಲ್ಲ ಯಾಕೆ ಮಾಡಬೇಕು ಅಂತನೋ ಗೊತ್ತಿಲ್ಲ, ಎಲ್ಲ ಬೇಕಾಬಿಟ್ಟಿ ಕಸ ಅಂಡಿದ್ದಾರೆ. ಪ್ಲಾಸ್ಟಿಕ್ಕು ಈ ಥರ ಪ್ಲಾಸ್ಟಿಕ್ಕು, ಗಂಧದ ಕಡ್ಡಿ ಕವರ್ ಇರ್ಬೋದು, ಇನ್ನೇನೇ ಇರಲಿ, ಎಲ್ಲನೂ ಒಂದು ಡಬ್ಬ ಅಥವಾ ಏನು ಇಟ್ಟಿರ್ತಾರೆ ಅಲ್ಲಿ ಹಾಕಿ. ಇನ್ನು ನಾವು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಆಲ್ರೆಡಿ ಮನೇಲಿ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ. ಸೊ ಈಗ ಮನೆಗೆ ಬಂದು ಇಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಅಂತ ಏನು ಅಂತಲೇ ಗೊತ್ತಿರಲ್ಲ ಕೆಲವ್ರಿಗೆ. ಸುಬ್ರಹ್ಮಣ್ಯ ಷಷ್ಠಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರ ಎಂಬ ರಾಕ್ಷಸನ್ನ ಕೊಂದು ಲೋಕಕ್ಕೆ ಒಳ್ಳೇದು ಮಾಡಿದ ದಿನ ಅಂತ ಹೇಳ್ತಾರೆ ಇವತ್ತು. ಮತ್ತು ಈ ದಿನ ಸುಬ್ರಹ್ಮಣ್ಯ ದೇವ್ರನ್ನ ನಾವು ಐದು ತಲೆ ಹಾವಿನ ರೂಪದಲ್ಲಿ ಪೂಜೆ ಮಾಡ್ತೀವಿ. ಅದಕ್ಕೆ ಹುತ್ತಕ್ಕೆ ಅಥವಾ ನಾಗರಕಲ್ಗೆ ಪೂಜೆ ಮಾಡೋದು. ಮತ್ತು ಈ ದಿನ ದೇವ್ರನ್ನ ಪೂಜೆ ಮಾಡೋದ್ರಿಂದ ನಮ್ಮ ಸ ಆವಾಗಲೇ ಹೇಳ್ದಂಗೆ ಎಲ್ಲ ಸರ್ಪದೋಷ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರ ದರ್ಶನ ಪಡೆದು ದಾನ ಧರ್ಮ ಎಲ್ಲ ಮಾಡಿದ್ರೆ, ನಾವೀಗ ವ್ಯಕ್ತಿ ಅಥವಾ ಯಾರಿಗಾರು ಅಂತಾರೆ ಅಲ್ವಾ ಬ್ರಹ್ಮಹತ್ಯೆ ದೋಷ ಇರುತ್ತೆ ಅಂತ, ಅಂಥ ದೋಷ ಕೂಡ ನಿವಾರಣೆ ಆಗುತ್ತಂತೆ. ಈ ವಿಡಿಯೋದಲ್ಲಿ ನನಗೆ ಗೊತ್ತಿರೋಷ್ಟು ಆದಷ್ಟು ಎಲ್ಲ ವಿಷಯಗಳನ್ನು ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮನ್ವಿತಾ ವ್ಲಾಗ್ಸ್ನ ತಪ್ಪದೆ ಫಾಲೋ ಮಾಡಿ.